ಕಳೆದ 3 ದಿನಗಳಲ್ಲಿ ಅಗೆದರೂ ಕೂಡ ಯಾವುದೇ ಅವಶೇಷಗಳು ಪತ್ತೆಯಾಗದ ಕಾರಣ ಸಾರ್ವಜನಿಕರಲ್ಲಿ ಸಾಕ್ಷಿದಾರನ ಮೇಲೆ ಸಂಶಯ ಮೂಡಿತ್ತು. ಅವನ ಮಾತಲ್ಲಿ ಯಾವುದೇ ಹುರುಳಿಲ್ಲ ಎಂಬಂತಹ ಮಾತುಗಳು ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇತ್ತು. ಅದೇ ರೀತಿ ಸಾಮಾಜಿಕ ವಲಯಗಳಲ್ಲೂ ಕೂಡ ಕೇಳಿ ಬರ್ತಾ ಇತ್ತು. ಆದರೆ ಆ ಮಾತನ್ನೆಲ್ಲ ಸುಳ್ಳಾಗಿಸಿ ಇಂದು 6ನೇ ನಂಬರ್ ಮಾರ್ಕ್ ಮಾಡಿದ ಸ್ಥಳದಲ್ಲಿ ಮಾನವ ಅವಶೇಷಗಳು ಪತ್ತೆಯಾಗಿದ್ದು, ಅಲ್ಲಿಗೆ ಅಧಿಕಾರಿಗಳು ದೌಡಾಯಿಸಿ ಹಸಿರು ಕರ್ಟನ್ ಅನ್ನು ಕಟ್ಟಿ ಅಲ್ಲಿ ತನಿಖೆ ಕಾರ್ಯ ಮುಂದುವರಿತಾ ಇದೆ. ವಕೀಲರ ಸಮ್ಮುಖದಲ್ಲಿ, ಸಾಕ್ಷಿದಾರನ ಸಮ್ಮುಖದಲ್ಲಿ ಅಲ್ಲಿ ಸಿಕ್ಕಂತಹ ಅವಶೇಷಗಳನ್ನ ಬೇರೆ ಸ್ಥಳಕ್ಕೆ ಸ್ಥಳಾಂತರ ಮಾಡದೆ ಅದೇ ಸ್ಥಳದಲ್ಲಿ ತನಿಖೆ ಮಾಡುವಂತಹ ದೃಶ್ಯವನ್ನಾಗಿದೆ ನೀವೀಗ ಗಮನಿಸ್ತಾ ಇರುವುದು. ಈ ದೃಶ್ಯದಲ್ಲಿ ಗಮನಿಸಿದಂತೆ ಇನ್ನಷ್ಟೇ ಲಿಂಗ ಪತ್ತೆ ಮಾಡಬೇಕಾಗಿದೆ, ಲಿಂಗ ನಿರ್ಣಯ ಇನ್ನಷ್ಟೇ ಆಗಬೇಕಾಗಿದೆ, ಅಥವಾ ಸಾವಿಗೆ ಕಾರಣ ಏನು, ಅಲ್ಲಿ ಯಾವ ರೀತಿಯಾದಂತಹ ಅವಶೇಷಗಳು ಪತ್ತೆಯಾಗಿದೆ, ಅದನ್ನೆಲ್ಲ ಇನ್ನಷ್ಟೇ SIT ಮಾಹಿತಿ ನೀಡಬೇಕಾಗಿದೆ. ಆದರೆ ಅಲ್ಲಿ ಅವಶೇಷಗಳು ಪತ್ತೆಯಾಗಿದೆ ಎಂಬಂತಹ ಮಾಹಿತಿ ಇದೀಗ SIT ಮೂಲಕ ನಮಗೆ ದೊರಕುವಂತಹದ್ದು. ಯಾವಾಗ ಅಲ್ಲಿ ಅವಶೇಷಗಳು ದೊರಕಿತಾ ನೀವು ನೋಡುವಂತೆ, ನೀವು ಈ ದೃಶ್ಯಗಳಲ್ಲಿ ಗಮನಿಸ್ತಿರುವಂತೆ ಆವಾಗಿನಿಂದ ಅದರ ಸುತ್ತಲಿನ ವಲಯಕ್ಕೆ ಹಸಿರು ಕರ್ಟನ್ ಅನ್ನು ಕಟ್ಟಿ ವಕೀಲರ ಸಮ್ಮುಖದಲ್ಲಿ, ಸಾಕ್ಷಿದಾರನ ಸಮ್ಮುಖದಲ್ಲಿ, ಅಧಿಕಾರಿಗಳ ಸಮ್ಮುಖದಲ್ಲಿ, ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಸ್ಥಳದಲ್ಲೇ ತನಿಖೆ ನಡೀತಾ ಇದೆ. ಊಟಕ್ಕೆ ಬ್ರೇಕ್ ಕೂಡ ಕೊಡದೆ ಅಲ್ಲಿಗೆ ಚೇರ್ಗಳನ್ನು ತೆಗೆದುಕೊಂಡು ಹೋಗಿ, ಕುರ್ಚಿ ಏನಿದೆ ಅದನ್ನ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲೇ ಊಟ ಮಾಡಿ ತನಿಖೆ ಮುಂದುವರಿತಾ ಇದೆ. ಇದುವರೆಗೂ ಕೂಡ ಅಲ್ಲಿಗೆ ದೌಡಾಯಿಸಿದ ಅಧಿಕಾರಿಗಳು ಯಾರು ಹೊರಗೆ ಬಂದಿಲ್ಲ. ಆದರೂ ಕೂಡ ಅಲ್ಲಿ ಅವಶೇಷಗಳು ಪತ್ತೆಯಾಗಿದೆ ಎಂಬಂತಹ ಖಚಿತವಾದ ಮಾಹಿತಿ ಈಗ ಲಭ್ಯವಾಗ್ತಿದೆ. ವೀಕ್ಷಕರೇ, ನೀವು ಗಮನಿಸಿದಂತೆ ಈ ಎಲ್ಲ ಅಧಿಕಾರಿಗಳ ತಂಡ ಸ್ಥಳಕ್ಕೆ ದೌಡಾಯಿಸಿದ್ದು. ಈಗ ನೀವು ಕಾಣುವಂತೆ ನಾವು ನದಿಯ ಈ ಪಕ್ಕದಲ್ಲಿದ್ದೇವೆ. ನನ್ನ ಹಿಂದೆ ಕಾಣುವಂತೆ ನದಿಯ ಆ ಪಕ್ಕದಲ್ಲಿ ಹಸಿರು ಬಟ್ಟೆಯನ್ನು ಕಟ್ಟಿ ತನಿಖೆ ನಡೆಸ್ತಾ ಇದ್ದಾರೆ. ಇಲ್ಲವಾದರೆ ಯಾವುದಾದರೂ ಪ್ರಕರಣದಲ್ಲಿ ಅಲ್ಲಿಂದ ಆ ಅಸ್ಥಿಪಂಜರವನ್ನು ಅಥವಾ ದೊರಕಿದ ಅವಶೇಷಗಳನ್ನ ಬೇರೆ ಒಂದು ಸ್ಥಳಕ್ಕೆ ಸ್ಥಳಾಂತರಿಸಿ ಅಲ್ಲಿ ತನಿಖೆ ಮಾಡುವುದಾಗಿದೆ ನಡೀತಾ ಇರುವಂಥದ್ದು. ಆದರೆ ಈ ಪ್ರಕರಣದಲ್ಲಿ ಅಲ್ಲೇ ಸ್ಥಳದಲ್ಲೇ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಅದನ್ನ ತನಿಖೆ ಮಾಡ್ತಾ ಇದ್ದಾರೆ. ಫಾರೆನ್ಸಿಕ್ ರವರು ತನಿಖೆ ಮಾಡ್ತಿದ್ದಾರೆ. ನಮಗೀಗ ದೊರಕುವಂತಹ ಮಾಹಿತಿ ಪ್ರಕಾರ 2 ಅಡಿ ಅಗೆದ ಹೊತ್ತಿಗೆ ಮಾನವ ಅವಶೇಷಗಳು ದೊರಕಿತ್ತು. ಬೇರೆ ಬೇರೆ ಕಡೆ ಮಾನವ ಅವಶೇಷಗಳು ದೊರಕಿತ್ತು. ಅದರ ಜೊತೆಗೆ ನೀರು ಕೂಡ ಬಂದಿತ್ತು ಎಂಬಂತಹ ಒಂದು ಮಾಹಿತಿ ನಮಗೆ ದೊರಕ್ತಾ ಇದೆ. ಹೀಗೆ ದೊರಕುವಾಗ ಪಂಪ್ ಸೆಟ್ ಉಪಯೋಗಿಸಿ ಆ ನೀರನ್ನ ಅಲ್ಲಿಂದ ಖಾಲಿ ಮಾಡಿ ದೊರಕಿದ ಅವಶೇಷಗಳಿಗೆ ಏನೂ ತೊಂದರೆ ಆಗದಂತೆ, ಸಾಕ್ಷಿ ನಾಶವಾಗದಂತೆ ಬಹಳ ನಾಜೂಕಾಗಿ ಕಾರ್ಯಾಚರಣೆ ಮಾಡುವಂತಹ ದೃಶ್ಯವನ್ನಾಗಿದೆ ನಾವು ಈಗ ದೊರಕಿದಂತಹ ಮಾಹಿತಿ. ಏನೋ ಅಲ್ಲಿ ಎಲ್ಲೇನೋ ಹಸಿರು ಬಟ್ಟೆ ಕಟ್ಟಿದೆ, ಅದರ ಒಳಗೆ ಅಧಿಕಾರಿಗಳು ವಕೀಲರ ಸಮ್ಮುಖದಲ್ಲಿ, ಸಾಕ್ಷಿದಾರನ ಸಮ್ಮುಖದಲ್ಲಿ ನಾನೇನು ಇಲ್ಲಿ ಈ ಪರಿಸರದಲ್ಲಿ ನೂರಾರು ಶವಗಳನ್ನು ಊತು ಹಾಕಿದ್ದೇನೆ ಎಂದು ಹೇಳಿದಂತಹ ಮುಸುಕುದಾರಿಯ ಮಾತಿನ ಆಧಾರದ ಮೇರೆಗೆ ನಡೆದಂತಹ ಈ ಅಗೆತ ಪ್ರಕ್ರಿಯೆ 4 ದಿನ ತಲುಪುವ ಹೊತ್ತಿಗೆ ನಿನ್ನೆಯ ದೂರುದಾರ ಹೇಳಿದ್ದ ನಿನ್ನೆಯ ಸ್ಥಳಗಳನ್ನು ಬಿಟ್ಟು ಇವತ್ತು ಹೆದ್ದಾರಿ ಪಕ್ಕ ಮತ್ತು ಹೊಳೆಯ ಪಕ್ಕದಲ್ಲಿ ನಾನು ತೋರಿಸಿದಂತಹ ಸ್ಥಳದಲ್ಲಿ ಎಲ್ಲ ರೀತಿಯಲ್ಲೂ ಖಚಿತವಾಗಿ ಮೃತದೇಹಗಳು ದೊರಕುವ ಸಾಧ್ಯತೆ ಇದೆ ಅಂತ SITಗೆ ತಿಳಿಸಿದ್ದ. ಆ ಮೂಲಕ ಆ ಮೇರೆಗೆ ಇಂದು ಮತ್ತೆ 10:30ಗೆ ಕಾರ್ಯ ನಡೀತಾ ಇರುವಂಥದ್ದು, ಅಗೆಯುವ ಕಾರ್ಯ ನಡೆಯುವಂತಹದ್ದು. ಆ ಸಂದರ್ಭದಲ್ಲಿ ಅವಶೇಷಗಳು ದೊರಕಿದೆ ಎಂಬಂತಹ ಮಾಹಿತಿ ಲಭ್ಯವಾಗಿದ್ದು, ಫಾರೆನ್ಸಿಕ್ ತಂಡ ವಕೀಲರ ಸಮ್ಮುಖದಲ್ಲಿ ಅದೇ ರೀತಿ ಸಾಕ್ಷಿದಾರನ ಸಮ್ಮುಖದಲ್ಲಿ ಅಗೆದಿದ್ದು, ನಿನ್ನೆ ತಿಳಿಸಿದ ಪ್ರಕಾರ ಇನ್ನುಳಿದ 6ನೇ ಪಾಯಿಂಟ್ನಿಂದ ಖಚಿತವಾಗಿ ಅವಶೇಷಗಳು ದೊರಕುತ್ತದೆ ಅಂತ ಸಾಕ್ಷಿದಾರನ ಹೇಳಿದ್ದ. ಮಾತ್ರವಲ್ಲ, ಇದೇ ಸ್ಥಳಗಳಲ್ಲಿ ಇನ್ನೂ 6-7 ಶವಗಳು ದೊರಕುವ ಸಾಧ್ಯತೆ ಇದೆ ಎಂಬಂತಹ ಮಾಹಿತಿಯನ್ನ ಸಾಕ್ಷಿದಾರ SITಗೆ ತಿಳಿಸಿದ್ದ ಎಂಬಂತಹ ಮಾಹಿತಿಯನ್ನಾಗಿದೆ ನಮಗೀಗ ತಿಳಿದು ಬರುವಂತಹದ್ದು. ಈಗ ಒಂದು ಅವಶೇಷ, ಮಾನವ ಅವಶೇಷ ಮಾತ್ರ ದೊರಕಿದೆ, ಅದರ ಲಿಂಗ ಪತ್ತೆಯಾಗಿಲ್ಲ. ಇನ್ನಷ್ಟೇ ಫಾರೆನ್ಸಿಕ್ ತಂಡ ಅದನ್ನು ಪತ್ತೆ ಮಾಡಬೇಕಾಗಿದೆ. ಅದೇ ರೀತಿ ಅಲ್ಲಿ ದೊರಕಿದಂತಹ ಅವಶೇಷಗಳು ಎಷ್ಟು ವರ್ಷ ಹಳೆಯದ್ದು, ಅದೇ ರೀತಿ ಲಿಂಗ ಪತ್ತೆ ಮಾಡುವುದಾಗಲಿ, ಅದೇ ರೀತಿ ಯಾವ ಕಾರಣಕ್ಕೆ ಅಲ್ಲಿ ಸತ್ತಿದ್ದಾರೆ, ಹೇಗೆ ಸತ್ತಿದ್ದಾರೆ, ಈ ಮರಣ ಹೇಗೆ ಸಂಭವಿಸಿದೆ ಇನ್ನಷ್ಟೇ ತಿಳಿಯಬೇಕಾಗಿದೆ. ಎಲ್ಲವನ್ನ ಅಧಿಕಾರಿಗಳು ಕಲೆ ಹಾಕ್ತಿದ್ದಾರೆ. ನೀವು ಗಮನಿಸ್ತಿದ್ದೀರಿ, ನಾವು ನದಿಯ ಈ ಪಕ್ಕದಲ್ಲಿದ್ದೇವೆ. ಆ ಭಾಗದಲ್ಲಿ ಹಸಿರು ಬಟ್ಟೆಯನ್ನ ಕಟ್ಟಿ ಇದೀಗ ಏನು ದೊರಕಿತು ಎಂಬಂತಹ ಮಾಹಿತಿ ಲಭ್ಯವಾಗಿತ್ತು. ಆಮೇಲೆ ಹಸಿರು ಕರ್ಟನ್ ಕಟ್ಟಿ ಅಲ್ಲೇ ಫಾರೆನ್ಸಿಕ್ ತಂಡ ಎಲ್ಲ ರೀತಿಯ ತನಿಖೆ ಮಾಡುವಂತಹ ದೃಶ್ಯವನ್ನಾಗಿದೆ ನಾವೀಗ ಕಾಣ್ತಾ ಇರುವುದು. ನಿನ್ನೆ ಸಾಕ್ಷಿದಾರ ಖಚಿತವಾಗಿ ನಾಳೆ ರಸ್ತೆ ಪಕ್ಕದಲ್ಲಿ ಅದೇ ರೀತಿ ಹೊಳೆಯ ಬದಿಯಲ್ಲಿ ಶವಗಳು ದೊರೆಯುತ್ತೆ ಅಂತ ಖಚಿತವಾಗಿ SITಗೆ ತಿಳಿಸಿದ್ದ ಆ ಮಾತು ಈಗ ನಿಜವಾಗುವಂತಹ ದೃಶ್ಯವನ್ನಾಗಿದೆ ನೀವು ಕಾಣ್ತಾ ಇರುವುದು ವೀಕ್ಷಕರೇ. ಅಲ್ಲಿ ಏನೋ ಫಾರೆನ್ಸಿಕ್ ತಂಡ ಅದೇ ರೀತಿ ವೈದ್ಯಾಧಿಕಾರಿಗಳ ತಂಡ ನಿರಂತರವಾಗಿ ಬಹಳ ಜಾಗರೂಕತೆಯಿಂದ ತನಿಖೆ ಮಾಡುವಂತಹ ದೃಶ್ಯವನ್ನಾಗಿದೆ ನಿಮಗೆ ಕಾಣಲು ಸಾಧ್ಯವಾಗುವುದು. ಅಲ್ಲಿ ವಕೀಲರು ಕೂಡ ಹಾಜರಾಗಿದ್ದಾರೆ. ವಕೀಲರ ಡಿಮಾಂಡ್ನಂತೆ, ವಕೀಲ ಷರತ್ತಿನಂತೆ ಸ್ಥಳದಲ್ಲೇ ಫಾರೆನ್ಸಿಕ್ ತಂಡ ತನಿಖೆ ಮಾಡಬೇಕು, ಸ್ಥಳದಲ್ಲೇ ಫಾರೆನ್ಸಿಕ್ ತಂಡ ಅದನ್ನು ಪತ್ತೆ ಮಾಡಬೇಕು, ಆ ಬಗ್ಗೆ ಶೋಧನೆ ಮಾಡಬೇಕು ಅಂತ ವಕೀಲರ ತಂಡ ಬೇಡಿಕೆ ಇಟ್ಟಿತ್ತು. ಆ ಬೇಡಿಕೆ ಮೇರೆಗೆ ಎಲ್ಲಿಗೂ ಅದನ್ನು ಸ್ಥಳಾಂತರಿಸಿದೆ. ಆ ಸ್ಥಳದಲ್ಲೇ ತನಿಖೆ ಮಾಡ್ತಿದ್ದಾರೆ, ಶೋಧ ಕಾರ್ಯ ನಡೀತಾ ಇದೆ ಎಂಬಂತಹ ಮಾಹಿತಿ ನಮಗೀಗ ಲಭ್ಯವಾಗ್ತಿದೆ. ಮುಂದುವರಿದ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.